ಪ್ರತಿಜ್ಞೆ ಮಾಡ್ಬೇಕಂದ್ರೆ ಬಟ್ಟೆ ಮಾಡಲಿಲ್ಲ. ಒಂದು ಬುಡಬುಡದಲ್ಲಿ ರಾಮಾಯಣ ಅಂತ ಬರ್ತಿದ್ನೋ 3 ಗಂಟೆ ಬೆಳಗಿನ ಜಾವ. ಆತ ಮಗನು ಇವಾಗ ಬರ್ತಾವನೆ. ಪಲ್ಕುತೈತೆ ಪಲ್ಕುತೈತೆ ಸ್ವಾಮಿ ಪಲ್ಕುತೈತೆ, ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದಿಂದ ಬಂದೈತೆ ಸಂದೇಶ. ಈ ದಿವಸ ಎಲ್ಲರಿಗೂ ಒಳ್ಳೆಯದು ಆಗ್ತೈತೆ. ಈ ಮೂಲೆಯಲ್ಲಿ ಈ ಮೂಲೆಯಲ್ಲಿ ಒಂದು ಶವ ಬೀಳುತ್ತೈತೆ. ಈ ಮೂಲೆಯಲ್ಲಿ ಈ ಮೂಲೆಯಲ್ಲಿ ಒಂದು
ಆರಾಮ್ ನಿಂತ್ಕೊಳ್ರಿ, ಒಂದಿಬ್ರು ಕೊಡ್ಲಿ ಸಾಕು. ಬಿಡು ಬಿಡು, ಕೈ ಬಿಡು ನರೇಶ್, ಆರಾಮ್ ನಿಂತ್ಕೊಳ್ರಿ, ಎಲ್ಲ ಕಾಣುತ್ತೆ.
ಪ್ರಮಾಣಸ್ವಾರವಾಗಿ ಯಾರಿಗೆ ಸಲ್ಲಿಸಬೇಕು ಮನವಿನ ಸ್ವೀಕರಿಸಿ, ಯಾರಿಗೆ ಸಲ್ಲಿಸಬೇಕು ಸಲ್ಲಿಸ್ತೀವಿ. ಮುಂದಿನ ಕ್ರಮ ಏನು ತಗೋಬೇಕು ನಮ್ಮ ಕಡೆಯಿಂದ ನಿಮ್ಮ ಸಹಾಯ ಮತ್ತು ಸಹಕಾರ ನಿಮಗೆ.
ಆಯಿತು, ಧನ್ಯವಾದಗಳು ಮೇಡಮ್.
ವಿಚಾರದಲ್ಲಿ ಇಷ್ಟೊಂದು ರಾಜಕೀಯ ಧರ್ಮ ಉಳಿಯೋ ಕೆಲಸವನ್ನು ಮಾಡ್ತಾ ಇದ್ದಾರೆ, ಹೇಗೆ ಸರ್?
ಇದು ಸಾಕಷ್ಟು ವರ್ಷಗಳಿಂದ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳನ್ನ ಧಾರ್ಮಿಕವಾಗಿ ಅವರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, ಹೊಡಿತಕ್ಕಂಥದ್ದು ಶತಮಾನಗಳಿಂದ ನಡೀತಾ ಇದೆ. ಇವತ್ತು ಲೇಟೆಸ್ಟ್ ಆಗಿ ಧರ್ಮಸ್ಥಳಕ್ಕೆ ಬಂದಿದೆ. ಇವತ್ತು ನಮ್ಮ ಹೋರಾಟ ಇಲ್ಲಿಗೆ ಇದು ತಿಲಾಂಜಲಿ ಆಡಬೇಕು. ಇವತ್ತು ಟೆಕ್ನಾಲಜಿ ತುಂಬ ದೂರ ಇದೆ, ಅದು ದೂರ ಇಲ್ಲ, ಇವತ್ತು ತುಂಬ ಫಾಸ್ಟ್ ಇದೆ. ರಾಜ್ಯ ಸರ್ಕಾರ ನಡೆಸೋರು ಮಾತ್ರ, ಅಧಿಕಾರಿಗಳು ಮಾತ್ರ 1947 ಹಿಂದೆ ಆ ಟೆಕ್ನಾಲಜಿ ಇಟ್ಕೊಂಡಿದ್ದಾರೆ. ಬಟ್ ಆದರೆ ಇವಾಗಿರೋ ಟೆಕ್ನಾಲಜಿಯಲ್ಲಿ ಯುವಕರೆಲ್ಲ ಪೂರ್ತಿ ಇವತ್ತು ಅಪ್ಡೇಟ್ ಆಗಿದ್ದಾರೆ. ಇವತ್ತು ಧರ್ಮ ಧಕ್ಕೆಗೆ ಬಂದಿರತಕ್ಕಂಥದ್ದು ಯುವಕರು ಇವತ್ತೆಲ್ಲ ರೊಚ್ಚಿಗೆದ್ದಿದ್ದಾರೆ. ನ್ಯಾಯ ಸಿಗಬೇಕು, ಹಿಂದುತ್ವ, ಹಿಂದೂಸ್ಥಾನದಲ್ಲಿ ಇರ್ತಕ್ಕಂಥವ್ರನ್ನ ಇನ್ನು ಧರ್ಮವನ್ನು ಉಳಿಸ್ತಕ್ಕಂಥ ಒಂದು ಹೋರಾಟ ಎಲ್ಲರೂ ಶುರು ಮಾಡಿದ್ದಾರೆ. ಎಲ್ರಿಗೂ ನ್ಯಾಯ ಸಿಗಬೇಕು ಅಂತ ನಮ್ಮ ಹೋರಾಟ ಇದೆ.
ಶಿಡ್ಲಘಟ್ಟ ತಾಲೂಕು. ಮಾನ್ಯರೇ, ಧರ್ಮ ಉಳಿವಿಗಾಗಿ ಧರ್ಮಯುದ್ಧ ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವವರನ್ನು ಖಂಡಿಸಿ ಪ್ರತಿಭಟನೆ ಮಾಡತಕ್ಕಂಥ ಒಂದು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರ ಜೊತೆಗೆ ತಮಗೆ ಮನವಿ ಕೊಡ್ತಕ್ಕಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರ ಸುಳ್ಳು ಅಪಚಾರ ಮಾಡುವವರನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಷ್ಕೃಷ್ಟವಾಗಿ ಬಿಂಬಿಸುತ್ತಿರುವ ಹುನ್ನಾರವಾಗಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯ ಯಾವುದೇ ಆಧಾರವಿಲ್ಲದೆ ಮಾಡಿದ ಆರೋಪಗಳಿಗೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದೆ ದುಷ್ಕರ್ಮಿಗಳ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಒಳಪಡಿಸಬೇಕು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ. ಕರ್ನಾಟಕದ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯ ಜನತೆಯ ಕ್ಷಮೆ ಯಾಚಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಸನ್ನಿಧಿಯಲ್ಲಿ.
ಕಿಡಿಗೇಡಿಗಳು ಮಾಡ್ತಕ್ಕಂಥ ಕೆಲಸವನ್ನ ಘನ ಸರ್ಕಾರ ಕೂಡ ಒಂದು SIT ರಚನೆ ಮಾಡಿ ಸತ್ಯಾಸತ್ಯಗಳನ್ನು ಶೋಧನೆ ಮಾಡ್ಬೇಕಂತ ಹೇಳಿದಾಗ ಅದರಲ್ಲಿ ಯಾವುದೇ ಒಂದು ಹುರುಳಿಲ್ಲ ಅಂತೇಳಿ 3 ದಿವಸದಿಂದ ಎಲ್ಲ ಗೊತ್ತಾದ ನಂತರ ಇವತ್ತು ಆ ಕಿಡಿಗೇಡಿಗಳನ್ನ ಬಂಧಿಸಿ ಅವನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಇದು ಏನು ನಮ್ಮ ಧರ್ಮಸ್ಥಳದ ನಮ್ಮ ಮಂಜುನಾಥ ಸ್ವಾಮಿಯವರ ಶಕ್ತಿ, ಅವರ ಮೇಲೆ ಇರ್ತಕ್ಕಂಥ ಇಡೀ ಕೋಟ್ಯಾಂತರ ಜನ ಭಕ್ತಾದಿಗಳ ಒಂದು ನಂಬಿಕೆಗೆ ಚ್ಯುತಿ ಬರೋ ರೀತಿಯಲ್ಲಿ ಮಾಡಿದರೆ ಅದನ್ನ ಆ ಚ್ಯುತಿಯನ್ನ ಕಡೆಗಣಿಸಬೇಕು, ಆ ಕಳಂಕವನ್ನ ನಿರ್ಮೂಲನೆ ಮಾಡಬೇಕಂತೇಳಿ ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರಗೌಡ ನೇತೃತ್ವದಲ್ಲಿ ಜಿಲ್ಲೆಯ 5 ತಾಲೂಕುಗಳಲ್ಲಿ ಕೂಡ ಇವತ್ತು ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡಿ ಏನು ಧರ್ಮಸ್ಥಳದಲ್ಲಿ ಇವತ್ತು ನಮ್ಮ ಮಂಜುನಾಥ ಸ್ವಾಮಿಯವರ ಅವರ ಏನು ಶಕ್ತಿ ಏನಿದೆ, ಅವರ ಒಂದು ಜನರ ಭಕ್ತಾದಿಗಳ ಪ್ರೀತಿ ವಿಶ್ವಾಸ ಏನಿದೆ, ಇವತ್ತು ಮೊನ್ನೆ ತಾನೇ ನೋಡಿದ್ವಿ ನಾವು, ಬಹಳ ದಿನಗಳಿಂದ ಒಂದು ತಿಂಗಳಿಂದ ಅಲ್ಲಿ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗಿತ್ತು. ಅದೇ 3 ದಿನದಿಂದ ರಾತ್ರಿನ ಮಾಹಿತಿ ಪ್ರಕಾರ ಬಹುತೇಕ ಭಕ್ತಾದಿಗಳು ಅದಕ್ಕೆ ಸಾಗರೋಪಾದಿಯಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಎಲ್ಲ ಕ್ಷೇತ್ರಗಳಿಂದ ಜನರು ಸಾಗರೋಪಾದಿಯಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗಿ ನಾವು ಧರ್ಮದ ಜೊತೆ ಇದ್ದೀವಿ, ಮಂಜುನಾಥ ಸ್ವಾಮಿ ಜೊತೆಯಲ್ಲಿದ್ದೀವಿ, ನಾವೆಲ್ಲರೂ ಕೂಡ ಹಿಂದೂಗಳು ಒಟ್ಟಾಗಿ ನಮ್ಮ ಪವಿತ್ರ ಸ್ಥಳವಾದ ಧರ್ಮಸ್ಥಳವನ್ನು ಉಳಿಸಬೇಕು. ಯಾರೋ ಕಿಡಿಗೇಡಿಗಳು ಮಾಡಿದಂಥವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ನಮ್ಮ ಘನ ಸರ್ಕಾರದಿಂದ ಆ ಕೆಲಸ ಆಗದಿದ್ರೆ NIಗೆ ಕೊಡಬೇಕಂತ ಆಗಲೇ ನಮ್ಮ ರಾಮಚಂದ್ರಗೌಡರು ಮತ್ತು ಇಡೀ ರಾಜ್ಯದ ನಮ್ಮ ಭಾರತೀಯ ಜನತಾ ಎಲ್ಲ ಮುಖಂಡರು ಕೂಡ ಆಗ್ರಹ ಮಾಡ್ತಾ ಇದ್ರೆ, ನಾವು ಕೂಡ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೇಲೆ ಭಾರತೀಯ ಜನತಾ ಪಕ್ಷದ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಹೋರಾಟಗಾರರು ಎಲ್ಲ ಕೂಡ ಒಟ್ಟಾಗಿ ಸೇರಿ ನಾವು ಮಾಡ್ತಾ ಇದೀವಿ. ನಮ್ಮ ಮನವಿಯೂ ಕೂಡ ಇಷ್ಟೇ, ಘನ ಸರ್ಕಾರ ಇದಕ್ಕೆ ತೀಕ್ಷ್ಣವಾಗಿ ಅವರಿಗೆ ಶಿಕ್ಷೆ ಕೊಡಬೇಕು. ಮುಂದೆ ಯಾವುದೇ ಒಂದು ನಮ್ಮ ಹಿಂದೂಗಳ ಧರ್ಮಕ್ಷೇತ್ರಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡಿದ್ರೆ ಕಠಿಣ ಕ್ರಮ ಕೊಡಬೇಕು. ಮುಂದೆ ಇಂಥ ಯಾವುದೇ ಒಂದು ಕಾಯಕಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಆ ನಿಟ್ಟಲ್ಲಿ ನಾವು
ಕರ್ನಾಟಕ ಸರ್ಕಾರ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ವಿಷಯವಾಗಿ ಏನು SIT ತನಿಖೆ ಕೈಗೊಂಡಿತ್ತು. SIT ತನಿಖೆ ಮಾಡುವ ರೀತಿ ಅವರು ಕರೆಕ್ಟಾಗಿ ಶ್ರದ್ಧೆಯಿಂದ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಯಾರಾದರೂ ಒಬ್ಬರು ಏನಾದರೂ ಹೇಳಿಕೆ ಕೊಡುವಾಗ ಆ ಹಿಂದ್ಗಡೆ ಇರ್ತಕ್ಕಂಥ ಸತ್ಯಾಸತ್ಯಾಂಶ ತಿಳಿದಿರನೆ ಒಬ್ಬ ಯೂಟ್ಯೂಬರ್ ಒಬ್ಬ ಹೇಳಿದ ಹೇಳಿಕೆ ಮೇಲೆಗೆ ಒಬ್ಬ ಬುರುಡೆ ಹಿಡ್ಕೊಂಬರೋರ್ನ ಹೇಳಿರ್ತಕ್ಕಂಥ ಕತೆ ಜೊತೆಗೆ SIT ತನಿಖೆ ಮಾಡ್ಬೇಕಂತೇಳಿ ಏನು 15-20 ದಿವಸ 15-20 ಗುಂಡಿ ತೋಡಿದ್ರು, ಏನು ಧರ್ಮಸ್ಥಳಕ್ಕೆ ಅಪಚಾರ ಮಾಡಿದ್ರು, ಇವತ್ತು ಅದು ಮಾಡಿರ್ತಕ್ಕಂಥ ಅಪಚಾರ ಅಂತ ಇವತ್ತು ಜಗಜ್ಜಾಹೀರಾತಾಗಿದೆ. ಆದರೆ ಜನರ ಭಾವನೆಗೆ, ಶ್ರದ್ಧೆಗೆ, ಭಕ್ತಿಗೆ ಏನು ಧಕ್ಕೆ ಬಂದಿದೆ ಇವತ್ತು. ಅದ್ರ ಜೊತೆಗೆ ವೀರೇಂದ್ರ ಹೆಗ್ಗಡೆಯವರು ಸಾಕಷ್ಟು ಶತಮಾನಗಳಿಂದ ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ.
ಇವತ್ತು ಅವ್ರ ಬಗ್ಗೆ ಯಾರೋ ಒಬ್ಬ ಹುಡುಗ, ಒಬ್ಬ ಯೂಟ್ಯೂಬರ್ ಅರ್ಧ ಗಂಟೆ ಒಂದು ಪಿಕ್ಚರ್ ಮಾಡ್ತಾನೆ. ಮಾಡಿಸಿದವ್ರು ಯಾರು? ಅದು ಹಿಂದೆ ಅದು ತನಿಖೆ ಆಗಬೇಕು.
ಮುಂದೆ ಬಾ.
ಬುರುಡೆ ಹಿಡ್ಕೊಂಬಂದವನು ಯಾರು, ಅವನ ಹಿಂದೆ ಯಾರೆಲ್ಲ ಹೇಳ್ಕೊಟ್ರು, ಅದು ತನಿಖೆ ಆಗಬೇಕು. ನನ್ನ ಮಗಳಿಗೆ 30 ವರ್ಷದಿಂದ ತಪ್ಪೋಗಿದೆ ಅಂತ ಒಂದು ಮಹಿಳೆ ಬಂದು ಇವತ್ತು ಬುರುಡೆ ಬಿಟ್ಲಲ್ಲ, ಎಂಟೈರ್ ಬುರುಡೆ ಗ್ಯಾಂಗ್ ಜೊತೆ ಕರ್ನಾಟಕ ಸರ್ಕಾರ ಬುರುಡೆ ಸರ್ಕಾರ ಆಗಿದೆ. ಇವತ್ತು ಜನರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿ ಇವತ್ತು ಧರ್ಮಕ್ಕೆ ಕೊಡಿಲಿ ಆಗ್ತಕ್ಕಂಥ ಸರ್ಕಾರ ಹೊಣೆ ಹೊತ್ಕೋಬೇಕು. ಇವತ್ತು ಅದ್ರ ವಿರುದ್ಧ ಹೋರಾಟ ಇದೆ. ಇವತ್ತು ಯಾರು ಇದು ಹಿಂದೆ ಇರ್ತಕ್ಕಂಥವ್ರನ್ನ ತನಿಖೆ ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಿಲ್ಲ ಅಂತ ಹೇಳಿದ್ರೆ ಏನು ಅನಾಹುತ ಆಗಿದೆ ಧರ್ಮಸ್ಥಳಕ್ಕೆ, ಧರ್ಮ ಕ್ಷೇತ್ರಕ್ಕೆ ಅದನ್ನು ಯಾರ ಕೈಯಲ್ಲೂ ತುಂಬೋಕ್ಕಾಗೋದಿಲ್ಲ. ಶಿಕ್ಷೆ ಆದರೆ ಮಾತ್ರ ಇವತ್ತು ಆ ಮಂಜುನಾಥ ಶಿಕ್ಷೆ ಕೊಟ್ಟೋದು ಗ್ಯಾರಂಟಿ ಇದೆ. ಆದರೆ ಈ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸಿ ವೋಟ್ ಬ್ಯಾಂಕ್ಗೋಸ್ಕರ ಎಲ್ಲ ಜಾತಿಗಳನ್ನ, ಹಿಂದುಳಿದ ಜಾತಿಗಳನ್ನ ಯಾವತ್ತೂ ಎತ್ತಿಡ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ರಾಜಣ್ಣವರು ಒಬ್ಬ ಹಿಂದುಳಿದವರು, ಸತ್ಯ ಮಾಡಿದ್ದಕ್ಕೆ, ಸತ್ಯ ಮಾತಾಡಿದ್ದಕ್ಕೆ ಅವ್ರನ್ನ ಕಿತ್ತು ಅವ್ರ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ. ಮುಸಲ್ಮಾನರಿಗೆ ಅವ್ರ ಜಾತಿ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ. ಪೊಲೀಸ್ ಸ್ಟೇಷನ್ನು, MLA ಮನೆ ಕೂಡ ಸುಡ್ತಾರೆ. ಆದರೆ ನಮ್ಮ ಹಿಂದೂಗಳು ಧಾರ್ಮಿಕ ಭಾವನೆಯಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಇರ್ತಾರೆ, ಗಲಾಟೆ ಮಾಡಲ್ಲ. ಇವತ್ತು ಅದಕ್ಕೆ ಕಳಂಕ ಬಂದಿದೆ. ಇದನ್ನ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಲಿಲ್ಲ ಅಂತ ಹೇಳಿದ್ರೆ ಹಿಂದೂಗಳು ಸುಮ್ಮನೆ ಕೂರೋದಿಲ್ಲ. ಇವತ್ತು ಎಲ್ಲ ಸಂಘ ಸಂಘಟನೆಗಳಿಂದ ಇವತ್ತು ಶಿಡ್ಲಘಟ್ಟದಲ್ಲಿ, ಇಡೀ ಜಿಲ್ಲೆಯಲ್ಲಿ ಇವತ್ತು ಆ ತಾಲೂಕಲ್ಲಿ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಾವು ಶಿಡ್ಲಘಟ್ಟದಲ್ಲಿ ಕೂಡ ಎಲ್ಲ ಸಂಘಟನೆಗಳು ಬಂದು ಇವತ್ತು ಪ್ರೊಟೆಸ್ಟ್ ಮಾಡಿದೆ. ಇದ್ರ ಹಿಂದೆ ಇರ್ತಕ್ಕಂಥ ತನಿಖೆ ಆಗಬೇಕು. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಇದನ್ನು SITಗೆ ಏನು ಆಗಿಲ್ಲ ಅಂತ ಹೇಳಿದ್ರೆ ಇದು NIA ಕೊಡಬೇಕು. ಇದ್ರ ಹಿಂದ್ಗಡೆ ಬೇರೆ ರಾಜ್ಯದವರು ಇದ್ದಾರೆ, ಬೇರೆ ದೇಶದಲ್ಲಿದ್ದಾರೆ, ಹುನ್ನಾರ ಇದೆ, ಇದನ್ನು ಬಟಾ ಬಯಲು ಮಾಡಬೇಕು. ತುಂಬ ದೇವಸ್ಥಾನಗಳನ್ನ ಷಡ್ಯಂತ್ರ ಮಾಡಿದ್ರು, ಅದೇ ರೀತಿ ಇವತ್ತು ಧರ್ಮಸ್ಥಳ ಮಾಡಿದ್ದಾರೆ. ಇವತ್ತು ಉಳಿಬೇಕು, ದೇಶ ಉಳಿಬೇಕು, ಧರ್ಮ ಉಳಿಬೇಕು ಅಂತ ಹೇಳಿದ್ರೆ ಇದಕ್ಕೆ ತಿಲಾಂಜಲಿ ಆಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಇದೆ. ನಮ್ಮ ಈ ಪತ್ರ ಕೂಡ ಇವತ್ತು ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ.
ಸರ್, ಧರ್ಮಸ್ಥಳದಲ್ಲಿ ಮಾತ್ರ ಇದಂತ ಬುರುಡೆ ರಾಜಕೀಯ ದೆಹಲಿಗೆ ತಲುಪಿದೆ ಸರ್. ಏನ್ ನಡೀತಾ ಇದೆ ರಾಜಕೀಯದಲ್ಲಿ?
ಇದ್ರ ಹಿಂದೆ ಇರ್ತಕ್ಕಂಥವರು 3 ಜನ, ಅನಾಮಿಕ ಒಬ್ಬ ಇದ್ದ, ಯೂಟ್ಯೂಬರ್ ಇದ್ದ, ಒಬ್ಬ ಲೇಡಿನ ತಗೊಂಬಂದು ಮುಂದೆ ನಿಲ್ಸಿದ್ರು. ಅವ್ರ ಹಿಂದೆ ಇರ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಇವತ್ತು ಮಾತಾಡೋದು ಬೇರೆ ರಾಜ್ಯದವರು ಇದ್ದಾರೆ, ಆ ಬೇರೆ ರಾಜ್ಯದವರಿಗೆ ಡೆಲ್ಲಿ ಲಿಂಕ್ ಇದೆ ಅಂತ ಹೇಳ್ತಾರೆ. ಅಲ್ಲಿಂದ ಇಂಟರ್ನ್ಯಾಷನಲ್ ಲಿಂಕ್ ಇರ್ತಕ್ಕಂಥದ್ದು ಇವತ್ತು ಗೊತ್ತಾಗ್ತಾ ಇದೆ. ನಮ್ಮ ಹಿಂದೂ ದೇಶವನ್ನು ಒಡಿಬೇಕಂತ ಹುನ್ನಾರ ಮಾಡಿರ್ತಕ್ಕಂಥದ್ದು ಇವತ್ತು ಗೊತ್ತಾಗ್ತಾ ಇದೆ. ಅದ್ರದ್ದು ಇವರು SIT ಕೈಲಿ ಮಾಡೋಕ್ಕಾಗೋದಿಲ್ಲ, NIA ಕೊಡ್ಬೇಕಂತ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಈ ಧರ್ಮಸ್ಥಳ ವಿಷಯವನ್ನ ಕ್ರೆಡಿಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅಂತ ವಿಚಾರ.
ತಲೆ ಏನಕ್ಕೆ ಹಾಕ್ತೀಯ ನೀನು? ಮೂತಿ ಮುಖ ಎಲ್ಲ ಗೊತ್ತಾಗ.
ನೋಡಿ, ನಾವು ಇವತ್ತು ಅವರ ತನಿಖೆಗೆ ಯಾವತ್ತೂ ನಾವು ಅಡ್ಡಿ ಮಾಡಿಲ್ಲ.
ತನಿಖೆ ಮಾಡಾದ್ಮೇಲೆ ಇವತ್ತು ಇದು ಬುರುಡೆ ಅಂತ ಗೊತ್ತಾಗಿದೆ. ಬುರುಡೆ ಅಂತ ಹೇಳಿದ್ಮೇಲೆ ಯಾವನು ಬುರುಡೆ ಬಿಡಿಸ ಅವನ ಶಿಕ್ಷೆ ಆಗಬೇಕಲ್ಲ. ಯಾಕಿನ್ನ ಮೀನಾಮೇಷ ಎಣಿಸ್ತಾ ಇದ್ದಾರೆ ಇವರು? ಗೊತ್ತಾದ್ಮೇಲೆ ಕೂಡ ಯಾಕೆ ಇದು ಒಂದು ದಿವಸ ಎರಡು ದಿವಸ ಮಾಡಬೇಕಾಯ್ತು. ಯಾರು ಬುರುಡೆ ಬಿಟ್ಟ, ಬುರುಡೆ ಎತ್ಕೊಂಡ್ರೆ ಅವ್ನ ಹಿನ್ನೆಲೆ ಎಂದು ಅವತ್ತೇ ಮಾಡಬೇಕಾಯ್ತು. ಇವರು ಅದರಲ್ಲಿ ಎಡವಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಅಪಮಾನ ಮಾಡ್ಬೇಕಂದ್ರೆ ಇವ್ರ ಉದ್ದೇಶ ಇದೆ. ಇವ್ರ ಉದ್ದೇಶ ಇವತ್ತು ಸಕ್ಸಸ್ ಆಗೋದಕ್ಕೆ ಎಲ್ಲ ನೋಡಿದ್ದಾರೆ. ಆದರೆ ಬುರುಡೆ ಬಿಡ್ತಕ್ಕಂಥದ್ದು ಇವತ್ತು ಬಟಾ ಬಯಲಾಗಿದೆ. ಬುರುಡೆ ಬಿಟ್ಟವ್ರನ್ನ ಬಿಡಿಸೋರ್ನ ಎಲ್ಲ ಗಲ್ಲು ಶಿಕ್ಷೆಗೆ ಆಗ್ತಕ್ಕಂಥ ಕೆಲಸ ಮಾಡಿಲ್ಲ ಅಂತ ಇವರು ನಾಳೆ ಬೆಳಿಗ್ಗೆ ಇವರಿಗೆ ಉಳಿಗಾಲ ಇವರಿಗೆ ಇರೋದಿಲ್ಲ. ಜನ ಇವತ್ತು ಎದ್ದು ದೊಂಬಿ ಎದ್ದಿದ್ದಾರೆ. ಇವತ್ತು ನಾಳೆ ಬೆಳಿಗ್ಗೆ ಇವತ್ತು ನ್ಯಾಯ ಕೊಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಿಗ್ಗೆ ಇವರಿಗೆ ಕಾದಿದೆ ಮಾರಿಯಬ್ಬ.
ಸರ್, ಈಗ DK Shivakumar ಅವರು RSS ಗೀತೆಯನ್ನು ಆಡಿದ್ದಾರೆ, ಇದಕ್ಕೆ ತಾವೇನು ಹೇಳ್ತೀರಿ?
ನೋಡಿ, RSS ಅಂದರೆ ಬರೀ BJP RSS ಅಲ್ಲ. ಹಿಂದೂಗಳೆಲ್ಲ ಹಿಂದುತ್ವ ಇರೋತ್ತಾಗೆಲ್ಲ ದೇಶ ಇರ್ತಕ್ಕಂಥ ದೇಶ ಪ್ರೇಮಿಗಳೆಲ್ಲ ದೇವರನ್ನ ನಮಿಸ್ತಕ್ಕಂಥದ್ದು, ದೇವರನ್ನ ಪೂಜೆ ಮಾಡ್ತಕ್ಕಂಥದ್ದು ಎಲ್ಲರೂ ಇದ್ದಾರೆ. ಯಾಕೆ DK Shivakumar Hindu ಅಲ್ವಾ? DK Shivakumar ದೇವ್ರ ಪೂಜೆ ಮಾಡಲ್ವಾ? ಭಾರತೀಯನಲ್ವಾ? ಕಾಂಗ್ರೆಸ್ಸಲ್ಲಿ ಇರೋರು ಕೂಡ ಏನು ಅವರು ಹಿಂದುತ್ವ ಇರಬಾರ್ದು, ಹಿಂದೂ ಬಗ್ಗೆ ಪರ ಇರಬಾರ್ದು ಅಂತದೇನಿಲ್ಲ. ಎಲ್ಲರೂ ಹಿಂದೂ ಪರ ಇರಬೇಕು. ಇವರು ಹಿಂದೂಸ್ತಾನನ ಹಿಂದೂನ ಹೊಡಿತಕ್ಕ ಬರ್ತಕ್ಕಂಥ ವೋಟ್ ಬ್ಯಾಂಕಿಂಗ್ ಮಾಡ್ತಕ್ಕಂಥವ್ರು ಕೆಲವರಿಗೆ ಕಾಮಾಲಿ ಕಣ್ಣು ಮಾತಾಡ್ತಾರೆ.